ಕೋನಪಲ್ಲಿ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಬೆಂಬಲಿತರ ವಶಕ್ಕೆ. ಅಧ್ಯಕ್ಷರಾಗಿ ಮಮತಾ, ಉಪಾಧ್ಯಕ್ಷರಾಗಿ ಗಿರೀಶ್ ಎ ಆಯ್ಕೆ. chintamani ಅಂಬಾಜಿದುರ್ಗ ಹೋಬಳಿ ಕೋನಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಮಮತಾ 9 ಮತಗಳು ಪಡೆದು ಲಾಟರಿ ಮೂಲಕ ಗಿರೀಶ್ ಏರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಶಿವಾರೆಡ್ಡಿ, ಉಪ್ಪಾರಪೇಟೆ ಏಜಾಜ್, ಮೊಹಮ್ಮದ್ಪುರ ನಾರಾಯಣಸ್ವಾಮಿ, ಪ್ರಭಾಕರ್ ರೆಡ್ಡಿ, ಗ್ಯಾಸ್ ನಾಗರಾಜ್, ಮೊಹದ್ದೀನ್ ಪಾಷಾ, ಶಬ್ಬೀರುದ್ದೀನ್, ಸುಹೇಲ್, ಮಂಜುನಾಥ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಎಪಿಎಂಸಿ ಮಾಜಿ ಉಪಾಧ್ಯಕ್ಷರಾದ ನಾಗರಾಜ್ ಸೇರಿದಂತೆ ಸಚಿವ ಎಂಸಿ ಸುಧಾಕರ್ ಅವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಅದರಲ್ಲಿ 14 ಜನ ಮೆಂಬರಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ 9 ಮತಗಳನ್ನು ಪಡೆದು ಮಮತಾ ಮೇಡಮ್ ಅವರು ಜಯಭೇರಿಯನ್ನು ಬಾರಿಸಿರ್ತಾರೆ. ಅದೇ ಉಪಾಧ್ಯಕ್ಷರಾಗಿ 14 ಜನ ಮೆಂಬರಲ್ಲಿ 7 ಮತಗಳನ್ನು ಪಡೆದು ನಮಗೆ ಟೈ ಆಗಿರೋದ್ರಿಂದ ಅದು ಲಾಟರಿ ಮುಖಾಂತರ ಅದು ನನಗೆ ಬಂದಿರ್ತದೆ. ಅದರಿಂದ ನಾನು ಹೇಳೋದೇನೆಂದರೆ, ಅದು ನಮಗೆ ಓಟ್ ಹಾಕಿರೋರು, ಓಟ್ ಹಾಕದೇ ಇರೋ 14 ಜನ ಸದಸ್ಯರಲ್ಲಿ 12 ಜನ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಕರ್ತವ್ಯವನ್ನು ನಾನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆ.
ಓಕೆ. ಎರಡನೇ ಅವಧಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯವರ ಅಧಿಸೂಚನೆಯಂತೆ ಕೋನಪಲ್ಲಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ 11ರಿಂದ 12 ಗಂಟೆಗೆ ನಾವು ನಾಮಪತ್ರಗಳನ್ನು ತಗೊಂಡ್ವಿ. ಸೊ ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರ ಒಂದು ಸ್ಥಾನಕ್ಕೆ 2 ನಾಮಪತ್ರಗಳು, ಉಪಾಧ್ಯಕ್ಷರ ಸ್ಥಾನಕ್ಕೆ 2 ನಾಮಪತ್ರಗಳು ಸಲ್ಲಿಕೆಯಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ನರಸಮ್ಮ ಮತ್ತು ಮಮತಾ ಇಬ್ಬರು ನಾಮಪತ್ರ ಸಲ್ಲಿಸಿದ್ರು. ಈ ಒಂದು ವರ್ಗ ಸಾಮಾನ್ಯ ಮಹಿಳೆಗೆ ಮೀಸಲಾಗಿತ್ತು ಅಧ್ಯಕ್ಷರ ಸ್ಥಾನ. ಇವರಿಬ್ಬರು ಉಮೇದುವಾರಿಕೆಯನ್ನು ಸಲ್ಲಿಸಿದ್ರು. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಈ ಒಂದು ಮೀಸಲಾತಿ ವರ್ಗದ ಅಡಿಯಲ್ಲಿ ಗಿರೀಶ್ ಮತ್ತು ಶ್ರೀನಿವಾಸ್ ಇವರಿಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದ್ರು. ಸೊ ಅಂತಿಮವಾಗಿ 12:30ರಿಂದ 1 ಗಂಟೆವರೆಗೆ ಸೊ ನಾವು ಉಮೇದುವಾರಿಕೆಯನ್ನು ವಾಪಸ್ ಪಡೀಲಿಕ್ಕೆ ಅವಕಾಶ ಕೊಟ್ಟಿದ್ವಿ. ಸೊ ಯಾರು ನಾಮಪತ್ರ ವಾಪಸ್ ಪಡೆಯದೇ ಇರೋದ್ರಿಂದ ಸೊ ಅಧ್ಯಕ್ಷರ ಸ್ಥಾನಕ್ಕೆ 2 ಅಭ್ಯರ್ಥಿಗಳು ಕಣದಲ್ಲಿ ಉಳಿದ್ರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೂ ಇಬ್ಬರು ಅಭ್ಯರ್ಥಿಗಳು ಕಣದಲ್ಲಿ ಉಳಿದ್ರು. ಹಾಗಾಗಿ ನಾವು ಆಯ್ಕೆ ಪ್ರಕ್ರಿಯೆಯನ್ನು ಚುನಾವಣೆ ಮೂಲಕ ನಡೆಸಬೇಕಾಯಿತು. ಸೊ 1 ಗಂಟೆಯಿಂದ ನಾವು ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದ್ವಿ. ಸೊ ಅದರಲ್ಲಿ ಅಧ್ಯಕ್ಷರ ಒಂದು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ನರಸಮ್ಮ ಅವರು, ಒಟ್ಟು 14 ಸದಸ್ಯ ಬಲ ನಮ್ಮ ಕೋನಪಲ್ಲಿ ಗ್ರಾಮ ಪಂಚಾಯಿತಿ. ಇದರಲ್ಲಿ ನರಸಮ್ಮ ಅವರು 5 ಮತಗಳನ್ನು ಪಡೆದರು ಮತ್ತು ಮಮತಾ ಅವರು 9 ಮತಗಳನ್ನು ಪಡೆದರು. ಹಾಗಾಗಿ ಮಮತಾ ಅವರನ್ನು ಅಧ್ಯಕ್ಷರನ್ನಾಗಿ ಈ ಮೂಲಕ ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎ ಗಿರೀಶ್ ಅವರು 7 ಮತಗಳನ್ನು ಪಡೆದರು. ಹಾಗೆ BM Srinivas ಅವರು ಸಹ 7 ಮತಗಳನ್ನು ಪಡೆದರು. ಸೊ ಇಲ್ಲಿ ಟೈ ಆಯಿತು. ಇದರಿಂದ ಲಾಟ್ರಿ ಮೂಲಕ ನಾವು ಆಯ್ಕೆ ಪ್ರಕ್ರಿಯೆಯನ್ನು ಮಾಡಬೇಕಾಯಿತು. ಸೊ ಲಾಟ್ರಿ ಮಾಡಿದಂಥ ಸಂದರ್ಭದಲ್ಲಿ ಶ್ರೀ ಎ ಗಿರೀಶ್ ಅವರು ಲಾಟ್ರಿ ಪ್ರಕ್ರಿಯೆಯಲ್ಲಿ ಆಯ್ಕೆಯಾಗಿ ಎರಡನೇ ಅವಧಿಗೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಮತ್ತು ಉಪಾಧ್ಯಕ್ಷರ ಚುನಾವಣೆ ಈ ದಿನ ನಡೆದಿರುತ್ತೆ. ಇದರೆಲ್ಲ ಅಭ್ಯರ್ಥಿಗಳು ಕೂಡ ಕಾಂಗ್ರೆಸ್ ಪರವಾಗಿದ್ದು, ಎಲ್ಲರೂ ಕಾಂಗ್ರೆಸ್ನ ಒಂದು ಮತಗಳನ್ನು ಪಡೆದುಕೊಂಡಿದ್ದು, ಅತಿ ಹೆಚ್ಚಿನ ಮತಗಳಿಂದ ಇವತ್ತಿನ ದಿನ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ಅದರಂತೆ ಮುಂದಿನ ದಿನಗಳಲ್ಲೂ ಕೂಡ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಈಗ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ ಅತಿ ಶೀಘ್ರವಾಗಿ ಒಳ್ಳೆಯ ಕೆಲಸಗಳನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡೋಗಿ ಆ ಕೆಲಸಗಳನ್ನು ಅವರು ಪೂರೈಸ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲ ರೀತಿಯಲ್ಲೂ ಕೂಡ ಈ ಗ್ರಾಮಸ್ಥರು ಮತ್ತು ಎಲ್ಲ ಗ್ರಾಮದ ಹಿರಿಯರು ಕೂಡ ಎಲ್ಲ ರೀತಿಯ ಸಹಕಾರ ಕೊಡೋದಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಮುಂದಿನ ದಿನಗಳಲ್ಲಿ ನೀವು ಹೆಚ್ಚು ಹೆಚ್ಚಾಗಿ ಕೆಲಸಗಳನ್ನು ಮಾಡೋದು, ಅಭಿವೃದ್ಧಿ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟ.
ಎರಡನೇ ಅವಧಿಗೆ ಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲನೂ ಒಮ್ಮತವಾಗಿ ಇದು ಮಾಡಿಕೊಂಡು ಆಯ್ಕೆ ಆಗಿದ್ದಾರೆ. ಅದರಲ್ಲಿ ನಮ್ಮ ಮಹಿಳಾ ಇವರಾದಂಥ ಮಮತಾ ಅವರು, ಮಮತಾ ಅವರು ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಗಿರೀಶ್ ಅನ್ನೋರು ಆಗಿದ್ದಾರೆ. ಇವರಿಗೆ ಬಹಳ ನಾವು ಆತ್ಮೀಯವಾಗಿ ಇರ್ತೀವಿ. ಆದರೆ ಅವರು ಅದೇ ರೀತಿಯಾಗಿ ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿ ನಮ್ಮ ಒಂದು ಈ ಗ್ರಾಮಗಳಿಗೆ ಸಹಾಯ ಮಾಡಬೇಕೆಂದು ತಮ್ಮೆಲ್ಲರ ಪರವಾಗಿ ಅವರನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ.
ಇದೇ ನಮ್ಮ ಕೋನಪಲ್ಲಿ ಗ್ರಾಮ ಪಂಚಾಯಿತಿ ಎರಡನೇ ಅವಧಿಗೆ ಜಿದ್ದಾಜಿದ್ದಿಯಾಗಿ ಒಂದು ಚುನಾವಣೆ ನಡೆದಿತ್ತು. ಹೋದ್ಸಲಿ ನಮ್ಮ ಪಕ್ಷದಿಂದ 7 ಜನ ಅಭ್ಯರ್ಥಿಗಳಿದ್ರು. ಈಗ ನಮ್ಮ ಮಾಜಿ ಕೇಂದ್ರ ಸಚಿವರಾದ ಹಾಗೂ ಹಾಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾದಂಥ ಶ್ರೀಮಂತ್ ಮುನಿಯಪ್ಪನವರ ಒಂದು ಬೆಂಬಲಿತರಾದಂಥ ಗ್ಯಾಸು ನಾಗರಾಜರವರ ಧರ್ಮಪತ್ನಿಯಾದ ಛಾಯಾದೇವಿ ಮತ್ತು NB Krishnareddy ಅವರು ನಮ್ಮ ಒಂದು ಸುಧಾಕರ್ ಪಕ್ಷಕ್ಕೆ ಬೆಂಬಲ ಕೊಟ್ಟು, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಈ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಮರ್ಯಾದೆಯನ್ನು ಉಳಿಸಿರ್ತಾರೆ. ಅದೇ ರೀತಿ ಇನ್ನು ಮುಂದೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಪಂಚಾಯಿತಿಯನ್ನು ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಪಣ ತೊಟ್ಟು ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕಾಗಿ ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ವಿನಂತಿಸಿಕೊಳ್ತೇವೆ. ಜೈ ಹಿಂದ್, ಜೈ ಕಾಂಗ್ರೆಸ್.